ನಿಮ್ಮ ಯಜಮಾನರು ಕೆಲಸ ಮಾಡುವಂತಹ ಒಂದು ಜಾಗದಲ್ಲಿ ಸಮಸ್ಯೆ ಆಗ್ತಾಯಿತ್ತು, ಕಿರುಕುಳ ಕೊಡ್ತಾಯಿತ್ತು ಮೇಲಧಿಕಾರಿಗಳು ಅಥವಾ ಇನ್ಯಾರು ತೊಂದರೆ ಕೊಡ್ತಾಯಿತ್ತು ಅಂತಂದರೆ, ನಾನು ಹೇಳುವಂಥ ಒಂದು ಸರಳವಾದ ತಂತ್ರವನ್ನು ಮಾಡಿ, ಅಥವಾ ನಿಮಗೆ ಯಾವುದಾದ್ರು ಕೆಲ್ ನಿಮ್ಮ ಒಂದು ಆಫೀಸಲ್ಲಿ ನೀವು ಕೆಲಸ ಮಾಡೋ ಜಾಗದಲ್ಲಿ ಶತ್ರುಗಳಿತ್ತು ಅಂದರೆ, ತೊಂದರೆ ಕೊಡ್ತಾಯಿತ್ತು ಅಂತಂದರೆ, ನಾನು ಹೇಳುವಂತಹ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟು ನೀವು ಯಾರು ನಿಮ್ಗೆ ತೊಂದರೆ ಕೊಡೋದಿಲ್ಲ ಆಫೀಸಲ್ಲಿ. ಅಷ್ಟು ಚೆನ್ನಾಗಿ ಆಗ್ಬಿಡುತ್ತೆ, ಸೈಲೆಂಟಾಗಿ ಆಗ್ಬಿಡುತ್ತೆ, ನಿಮ್ಮ ಬಗ್ಗೆ ಮಾತಾಡೋದೇ ಇಲ್ಲ. ಅದು ಇದನ್ನು ನೀವು ಮನೇಲಿ ಹೆಣ್ಮಕ್ಳು ನಿಮ್ಮ ಆಫೀಸಲ್ಲಿ ತೊಂದರೆ ಕೊಡ್ತಾ ಇದ್ದರೆ ಅವ್ರಿಗೂ ಇದನ್ನು ಮಾಡಿಕೊಡ್ಬೋದು. ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಆ ಒಂದು ಇದನ್ನು ಅಂತ ನಾವು ನೋಡೋದಾಯ್ತಂದರೆ,
ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಭಾಳಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಪಾಪ ಮುಟ್ಟುಕಟ್ಟಿನ ಸಮಸ್ಯೆ ಇರುತ್ತೆ. ಈ ಮುಟ್ಟುಕಟ್ಟಿನ ಸಮಸ್ಯೆ ಏನಕ್ಕೆ ಆಗುತ್ತೆ ಅಂತಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ನಾವು ತಿನ್ನುವಂಥ ಆಹಾರ, ಎಸ್ಪೆಷಲಿ ಈ ಹೆಣ್ಮಕ್ಳಿಗೆ ಈ P C O D P C O S problem ಏನಕ್ಕೆ ಬರುತ್ತೆ? ಮೈದಾ ಹಿಟ್ಟು ತಿನ್ನೋದ್ರಿಂದ. ಅದಲ್ಲ, ನಾವು ಪ್ರತಿನಿತ್ಯ ನಾವು ಒಂದಲ್ಲ ಒಂದು ರೂಪದಲ್ಲಿ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಮೈದಾ ಹಿಟ್ಟಿನ ಪದಾರ್ಥನ ತಿಂತೀವಿ. ಈ ರೋಟಿ ಅದನ್ನೆಲ್ಲ ಖಂಡಿತ ತಿನ್ನೋಕೆ ಹೋಗಬೇಡಿ. ಇಲ್ಲ ಗುರುಗಳೇ, ನಂಗೆ ರೋಟಿ ಅಂದರೆ ಪಂಚಪ್ರಾಣ ಗುರುಗಳೇ, ನಾನು ತಿನ್ನೋಕ್ಕಾಗಲ್ಲ ಅಂತಂದರೆ ನಿಮಗೆ ಮೂವತ್ತು ವರ್ಷದ ಒಳಗಡೆ ನೀವು ತಿನ್ಕೊಳ್ಳಿ ಏನಾರು ಆಗಿ. ಯಾಕಂದರೆ ಆ ಒಂದು ಸಮಯದಲ್ಲಿ ಕಲ್ಲನ್ನು ತಿಂದು ಕರಗಿಸೋಕೆ ಶಕ ಶಕ್ತಿ ಇರುತ್ತೆ. ಆಫ್ಟರ್ ತರ್ಟಿ ಒನ್ ವರ್ಷ ದಯವಿಟ್ಟು ಅದನ್ನು ಸ್ಕಿಪ್ ಮಾಡಿಬಿಡಿ, ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ನೀವು ಮದುವೆ ಮನೇಲಿ ರೋಟಿ ಏನಾದ್ರು ಬಡಿಸ್ತು ಅಂತಂದರೆ ಬೇಡಪ್ಪ ಅಂತ ಹೇಳಿ, ಕಸೊಂದು ಅಪ್ಪಿತಪ್ಪಿ ಬಂದು ಬಿದ್ದುಬಿಡ್ತು ಅಂತಂದರೆ ಪಕ್ಕದಲ್ಲಿ ಸೈಡಲ್ಲಿ ಇಟ್ಬಿಟ್ಟು ಬೇರೆ ತಿನ್ನಿ. ಅದೆಲ್ಲ ಮತ್ತು first of all bakery item, ಈ ಪಪ್ಸು ಗಿಪ್ಸು, ಈ ಪಿಜ್ಜಾ, ಆ ಪಿಜ್ಜಾ ಮಾಡ್ತಾರೆ, ಮಾಡಿ ಇಟ್ಬಿಟ್ಟಿರ್ತಾರೆ ಇದರಲ್ಲಿ. ಅದನ್ನು ಬೇ ಅದು ಎಷ್ಟು ದಿನ ಆಗಿದೆ, ಎರಡು ದಿನ ಆಗಿರುತ್ತೆ, ಮೂರು ದಿನ ಅಂತ ಮೇಲೆಲ್ಲ ಬ್ಯಾಕ್ಟೀರಿಯಾಸ್ ಎಲ್ಲ ಕೂತ್ಕೊಂಡು ನೀಟಾಗಿ ಅದು ಸ್ವಿಮ್ ಮಾಡ್ತಾ ಇರ್ತವೆ, ಕಾಣಲ್ಲ. ನೀವು ಮೈಕ್ರೋಸ್ಕೋಪಲ್ಲಿ ಅದು ಇಟ್ಟು ನೋಡಿ, ನಾವೆಲ್ಲ ಅದನ್ನು ಮಾಡಿದ್ದೀವಿ. ಪಿಜ್ಜಾ ತೊಗೊಂಡು ಬಂದ್ವಿ, ಪಿಜ್ಜಾ ತೊಗೊಂಡು ಬಂದು ಅದು ಎರಡು ಮೂರು ದಿನ ಆಯಿತು, ಬಿಸಿ ಮಾಡಿಕೊಡ್ತಾನೆ. ಅವಾಗ ಸ್ವಲ್ಪ ಬ್ಯಾಕ್ಟೀರಿಯಾ ಸಾಯುತ್ತೆ, ಇರಲಿ. ಆಮೇಲೆ ಅದು ಆರದ್ಮೇಲೆ ಅದ್ರ ತೊಗೊಂಡು ಬ್ಯಾಕ್ಟೀರಿಯಾ ನೋಡಿದ್ರೆ ಎಷ್ಟು ಬ್ಯಾಕ್ಟೀರಿಯಾ ಒಳಗಡೆ ಓಡಾಡ್ತಾ ಇತ್ತು ಗೊತ್ತಾ? ತುಂಬಾ ಸಮಸ್ಯೆ ಆಗುತ್ತೆ ಅಂತದನ್ನೆಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಅದರಿಂದನೇ ಮುಟ್ಟುಕಟ್ಟಿನ ಸಮಸ್ಯೆ ಅದು. ಮತ್ತು P C O D P C O S ಅದು ಜೀರ್ಣ ಆಗಲ್ವಲ್ಲ ಮೈದಾ ಹಿಟ್ಟು, ಅದು ಹೋಗಿ ಏನು ಮಾಡುತ್ತೆ, ಯೋನಿಯ ಒಂದು ಭಾಗದಲ್ಲಿ ಓವರೀಸ್ ಅನ್ನೋ ಒಂದು ಜಾಗದಲ್ಲಿ ಮತ್ತು ಎಗ್ ರಿಲೀಸ್ ಆಗುತ್ತಲ್ಲ, ಆ ಒಂದು ಜಾಗದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಸಣ್ಣ ಸಣ್ಣ ಕಣ ಅಲ್ಲಿ ಕೂತ್ಕೊಂಡು ದಪ್ಪ ಆಗುತ್ತೆ. ಆವಾಗ ಮಕ್ಕಳಾಗೋದು ಸಮಸ್ಯೆ ಆಗುತ್ತೆ. ಮಕ್ಕಳಾಗೋದಂತೆಲ್ಲ ಬೇರೆ ಬೇರೆ ಥರ ಸಮಸ್ಯೆ, ಮುಟ್ಟುಕಟ್ಟಿನ ಇಂಬ್ಯಾಲೆನ್ಸ್ ಆಗುತ್ತೆ. ಮಕ್ಕಳಾಗಿ ಮಕ್ಕಳಾಗೋದು ಗುರುಗಳು ನನಗೇನಿಲ್ಲ ಅಂತಂದರೆ ಮುಟ್ಟುಕಟ್ಟಿನ ಸಮಸ್ಯೆ ಆಗುತ್ತೆ, ತುಂಬ ಪ್ರಾಬ್ಲಮ್ ಆಗುತ್ತೆ, ವೈಟ್ ಡಿಸ್ಚಾರ್ಜ್ ಆಗುವಂಥದ್ದು, ಈ ಥರ ನಾನಾ ರೀತಿಯಂತೊಂದು ಸಮಸ್ಯೆಗಳು ಆಗುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆನ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾನು ನೋಡೋದಾಯ್ತು ಅಂತಂದರೆ, ಅಲ್ಲ ವಾಯು ಮುದ್ರೆ, ಅಲ್ಲ ವಾಯು ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ತೋರ್ಬೆರಳು, ತೋರ್ಬೆರಳನ್ನು ಸಂಪೂರ್ಣವಾಗಿ ಮಡಸಬೇಕು. ಇದು ವಾಯು ಮುದ್ರೆ. ಮಿಕ್ಕ ಕಿರುಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಿದರೆ ಸಾಕು, ನಿಮಗೆ ಇದು ಹೊರಟೋಗ್ಬಿಡುತ್ತೆ. ಅದು ಇದು ಮಾಡ್ತಂದ್ರೆ ಸಾಕು, ಇದು ವಾಯು ಮುದ್ರೆ ಆಗುತ್ತೆ. ನಿಮಗೆ ಮುಟ್ಟುಕಟ್ಟಿನ ಸಮಸ್ಯೆ, periods problem, irregular period, P C O D, P C O S ಪ್ರಾಬ್ಲಮ್ಗಳು ನಿವಾರಣೆ. ಎಷ್ಟು ನಿಮಿಷ ಮಾಡಬೇಕು? ಬರೀ ಟ್ವೆಂಟಿ ಮಿನಿಟ್ಸ್ ಮಾಡಿದ್ರೆ ಸಾಕು, ಗೊತ್ತಲ್ಲ? ನಿಮಗೆ ಕಾಯಿಲೆಗಳು ಗುಣ ಆಗುತ್ತೆ. ಬೇಕಾದ್ರೆ ಚಾಲೆಂಜ್ ಮಾಡಿ ನೋಡ್ತೀನಿ, ಹಂಗೂ ಆಗಿಲ್ಲ ಅಂತಂದ್ರೆ ನೀವು ನನ್ನ ಹತ್ರ ಬಂದು ಶಿಬಿರಕ್ಕೆ ನೀವು ಅಟೆಂಡ್ ಮಾಡಿ, ಅಲ್ಲಿ ನಿಮಗೆ ಕ್ಯೂರ್ ಆಗುತ್ತೆ. ನಾನು ಹೇಳಿದ್ದು ಇನ್ನೂ ಕೆಲವೊಂದು ಸಣ್ಣ ಪುಟ್ಟ ತಂತ್ರಗಳನ್ನ ಹೇಳ್ತೀನಿ, ನಿಮ್ಮ ಮನೇಲಿ ಮಾಡ್ಕೊಂಡು ನಿಮ್ಗೆ ಕ್ಯೂರ್ ಆಗಿಲ್ಲ ಅಂತಂದರೆ ಕೇಳಿ. ಅಂಥದ್ದು ಅದ್ಭುತವಾದಂಥ ಶಿಬಿರ, ಆ ಶಿಬಿರಕ್ಕೆ ಬನ್ನಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಇನ್ನು ಯಾರಾದರೂ ಅಳುತ್ತಿದ್ದರೆ, ಏನು ಹೇಳಿ, ಯಾರು ಅಳುತ್ತಿದ್ದರೆ ಅಳಬೇಡ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಅಂತಾರೆ. ನೋಡಿ, ಅಳೋದಿದೆಯಲ್ಲ, ಒಂದು ದುಡ್ಡು ಇಲ್ಲ ಅಂತ ಹೇಳೋದು, ಕೆಲಸ ಹೋಯ್ತು ಅಂತ ಹೇಳೋದು, ಯಾರೋ ಬೈದರು ಅಂತ ಹೇಳೋದು, ಇದೆಲ್ಲ ನಾನ್ ಸೆನ್ಸು. ಅಳಬಾರ್ದು, ಗೊತ್ತಲ್ಲ. ಬಿಸ್ನೆಸ್ ಲಾಸ್ ಆಯ್ತು, ಇನ್ನೊಂದ್ಸರಿ ಬಿಸ್ನೆಸ್ ಮಾಡಿ ಪ್ರಾಫಿಟನ್ನು ಕಳ್ಕೊಸ್ಕೋಬೋದು, ಗೊತ್ತಾಯ್ತಲ್ಲ. ಎಕ್ಸಾಮಲ್ಲಿ ಫೇಲ್ ಆಯಿತಾ, ಮತ್ತೆ ಇನ್ನೊಂದ್ಸರಿ ಬರೆದು ಎಕ್ಸಾಮ್ ಒಳ್ಳೆ ಮಾರ್ಕ್ಸ್ ತೆಗಿಬೋದು. ಮತ್ತು ಯಾರು ಒಂದು ಅವಮಾನ ಆಯಿತಾ, ಮತ್ತೆ ಅದಕ್ಕಿಂತ ಒಳ್ಳೆಯ ಹೆಸರನ್ನು ನೀವು ಬೇರೆ ರೀತಿ ನೀವು ಪಡ್ಕೊಂಡು ಅಷ್ಟು ಜನ ಮುಂದೆ ಗೌರವನ ಪಡ್ಕೋಬೋದು. ಒಂದು ಒಂದು ಗಾದೆ ಇದೆ, ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಸಿಗಲ್ಲ ಅಂತ. ಯಾಕೆ ಸಿಗಲ್ಲ? ಖಂಡಿತವಾಗ್ಲೂ ನೀವು ಮಾಡಿ ಸಾಧನೆ ಮುಂದೆ ಅದು ಏನು ಸಣ್ಣ ಪುಟ್ಟ ಸ್ವಲ್ಪ ಇರುವೆ ಥರ ಏನೇನೋ ಅಲ್ಲ. ಒಂದು ಆನೆಗೂ ಒಂದು ಇರುವೆಗೂ ಏನು ವ್ಯತ್ಯಾಸ ಅಲ್ವಾ? ಆ ಥರ ನಿಮ್ಮ ಸಾಧನೆ ಇತ್ತು ಅಂತ ಸಣ್ಣ ಪುಟ್ಟ ತಪ್ಪ ಏ ಬಿಡು ಕಾಮನ್ನು ಅಂತ ಅಂದ್ಬಿಡ್ತಾರೆ, ಗೊತ್ತಿದಲ್ಲ. ಹಾಗಾಗಿ ನಾವು ಸಾಧನೆ ಕಡೆ ಗಮನ ಕೊಡಬೇಕು. ದೇವ್ರಿಗೆ ಎರಡು ಇಷ್ಟ ಆಗಲ್ವಂತೆ. ಯಾವುದು ಅಂತಂದರೆ ಅಳೋದು. ಅಳೋರ್ನ ಕಂಡ್ರೆ ಮತ್ತು ಚಿಂತೆ ಮಾಡೋರ್ನ ಕಂಡ್ರೆ ಇಷ್ಟನೇ ಮಾ ಆಗಲ್ಲ, ಸಪೋರ್ಟ್ ಮಾಡಲ್ಲ. ಮನುಷ್ಯನ ದೈವ ಮನುಷ್ಯ ರೂಪೇಣ, ಮನುಷ್ಯನ ಗುಣ ದೇವ್ರಿಗಿರುತ್ತೆ, ದೇವರ ಗುಣ ಮನುಷ್ಯನಿಗಿರುತ್ತೆ, ಹೌದಲ್ವಾ? ಮನುಷ್ಯನೂ ಕೂಡ ದೇವರಾಗ್ತಾನೆ, ದೇವರು ಕೂಡ ಮನುಷ್ಯ ಆಗ್ತಾನೆ. ಯಾರೋ ಆಕ್ಸಿಡೆಂಟ್ ಆಗಿ ಬಿದ್ದು ಒದ್ದಾಡ್ತಾ ಇದ್ದಾರೆ, ಯಾರೋ ಕರ್ಕೊಂಡೋಗಿ ಜೀವ ಉಳಿಸ್ತಾರೆ, ದೇವ್ರ ಥರ ಬಂದಪ್ಪ ಅಂತ. ಅವನಿಗೂ ಇವನಿಗೂ ಸಂಬಂಧನೇ ಇರಲ್ಲ ಅಲ್ವಾ? ಯಾರೋ ಏಜ್ ಆದವ್ರು ಬರ್ತಾರೆ, ಅಯ್ಯೋ ಕಷ್ಟ ಹೆಂಗಪ್ಪ ಬಸ್ಸೆಲ್ಲ ರಶ್ಶು ಅಂತ. ಮೇಲ್ಗಡೆ ಹೋಯ್ತಿದ್ದಾಗ ಯಾರೋ ಸೀಟ್ ಕೊಡ್ತಾರೆ, ಅಯ್ಯೋ ದೇವ್ರ ಥರ ಬಂದು ಇದು ಮಾಡ್ಕ ಇದು ಮಾಡಿದೆ ಅಪ್ಪ ನೀನು ಕಾಪಾಡಿದೆ ಅಥವಾ ದೇವ್ರ ಥರ ನನಗೆ ಏನೋ ಒಂದು ಸಹಾಯ ಮಾಡಿದೆ ಅಂತ. ಹಾಗಾಗಿ ದೇವರು ಕೂಡ ಮನುಷ್ಯನ ಥರ ಯೋಚನೆ ಮಾಡ್ತಾರಂತೆ. ಅದಕ್ಕೋಸ್ಕರ ಹೆಂಗೆ ಅಂತಂದರೆ ಅಳೋರ್ನ ಕಂಡ್ರೆ ದೇವ್ರಿಗೆ ಆಗಲ್ಲ, ಮತ್ತು ಚಿಂತೆ ಮಾಡೋರ್ನ ಕಂಡ್ರೆ ಆಗಲ್ಲ.
ಎಕ್ಸಾಂಪಲು ಏನಂತಂದರೆ, ಯಾಕೆ ಯಾರಿಗೂ ಇಷ್ಟ ಆಗಲ್ಲ, ಅವಕ್ಕೆ ಅಂತಲ್ಲ, ಯಾರಿಗೂ ಇಷ್ಟ ಆಗಲ್ಲ ಅದು. ಏನಕ್ಕೆ ಅಂತ ಕೇಳಿ. ಈಗ ಯಾರುಗಳು ಅಂತ ಹೇಳ್ತಾ ಇರ್ತಾರೆ ಅನ್ಕೊಳ್ಳಿ, ನಿಮ್ಮ ಸ್ನೇಹಿತರು, ಫ್ರೆಂಡ್ಸು. ನೀವು ಹೋಗಿ ಏನು ಮಾಡ್ತಾರೆ, ಸಮಾಧಾನ ಮಾಡ್ಕೊಳ್ಳಪ್ಪ, ಹೋಗ್ಲಿ ಬಿಡು, ಆಗಿದ್ದಾಯಿತು, ಅಳ್ಬೇಡ ಬಿಡು, ಇದ್ಯಾಕೆ ಚಿಂತೆ ಮಾಡ್ತೀಯ ಅಂತ ಅನ್ ಅಂತಿರತ್ತಾನೆ. ಮತ್ತೆ ಹೇಳ್ತಾ ಇದ್ದಾರೆ ಬಿಡು ಅಂತ ನೀವು ಸಮಾಧಾನ ಮಾಡೋದಕ್ಕೆ ನೋಡ್ತೀರ, ಒಂದಲ್ಲ ಹತ್ತು ಸರಿ ಟ್ರೈ ಮಾಡ್ತೀರ ನಿಮ್ಮ ಫ್ರೆಂಡು ಸಮಾಧಾನ ಆಗೋದಕ್ಕೆ, ಹೌದೋ ಇಲ್ವೋ? ಎಸ್, ಹೌದು. ಆದರೆ ನಗ್ತಾ ಇತ್ತು ಅಂತಂದರೆ ಏನು ಬಿದ್ದು ಬಿದ್ದು ನಗ್ತಾ ಇರ್ತಾರೆ, ಏಯ್ ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ, ನಗ್ಬೇಡ ನಗ್ಬೇಡ ಅಂತ ಅಂತೀರಾ, ನೀವು ಅವ್ರ ಜೊತೆ ಸೇರ್ಕೊಂಡು ಹೋಗ್ತೀರ. ಅವನು ಐದು ನಿಮಿಷ ನಕ್ಕಿದ್ರು ಕೂಡ ಏನು ಇಷ್ಟೊಂದು ನಗು, ಅದು ಏನು ನನಗೂ ಹೇಳೋ, ನಾನು ನಗ್ತೀನಿ ಅಂತೀರ, ಎಂಜಾಯ್ ಮಾಡ್ತೀರ. ಎಲ್ಲರಿಗೂ ಕೂಡ ಇಷ್ಟ. ಆದರೆ ಹೇಳೋದು ಯಾರಿಗೂ ಇಷ್ಟ ಆಗಲ್ಲ, ಈವನ್ ದೇವ್ರಿಗೂ ಕೂಡ. ಅಲ್ಲ, ಯಾರು ನಗುತ್ತಿದ್ದರೆ ನಗ್ಬೇಡ ನಗ್ಬೇಡ ಅಂತ ಯಾರು ಹೇಳಲ್ಲ, ನಗು ಸಂತೋಷವಾಗಿರಪ್ಪ ಹಿಂಗೆ ಇರು ಅಂತ ಹೇಳ್ತೀರ. ನನಗೂ ಹೇಳು, ನಾನು ಸಂತೋಷ ಹಂಚ್ಕೋತೀನಿ. ನೋಡಿ, ಹೇಳೋದ್ರಿಂದ ದೈಹಿಕವಾಗಿ ಮಾನಸಿಕವಾಗಿ ತೊಂದರೆ ಆಗುತ್ತೆ, ನಿಮ್ಮ ದೇಹಗದ್ದು ಶಕ್ತಿ ಕಳ್ಕೊಬಿಡ್ತವೆ. ನೋಡಿ, ಮಿಲ್ಟ್ರಿನಲ್ಲಿ ನೋಡಿ, ಆರ್ಮಿನಲ್ಲಿ ನೋಡಿ, ಮಿಲ್ಟ್ರಿ ಆಫೀಸರ್ಗಳು ಮತ್ತು ಮಿಲ್ಟ್ರಿ ಯುದ್ಧ ಮಾಡಿ ಕೈಗೋ ಕಾಲ್ಗೋ ಗಾಯ ಆಗ್ತಾಯಿದ್ರು ಕೂಡ ಅಳಲ್ಲ ಅವರು, ಚಿಂತೆ ಮಾಡಲ್ಲ, ಯುದ್ಧ ಮಾಡೋಣ ಅಂತಾರೆ. ಅವತರ ಅಳ್ತಾ ಕೂತ್ಕೋತಾರ, ಅಬ್ಬಾ ನೋವು ಅಂತಾರೆ. ಆದರೆ ಅವಳು ಅರಳಲ್ಲ. ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿದ ಅವ್ರು ಅಳಲ್ಲ, ಅವರು ಖುಷಿ ಆಗ್ತಾ ಇರುತ್ತೆ, ಹೆಮ್ಮೆ ಆಗ್ತಾ ಇರುತ್ತೆ, ನಾನು ದೇಶಕ್ಕೋಸ್ಕರ ಓಡಾಡಿ ನನಗೆ ಏಟ್ ತಿಂದಿದ್ದೀನಿ ನೋಡು ಅಂತ ಹೇಳ್ತಾರೆ. ಎಷ್ಟೊಂದು ಜನ ಕೈ ಹೋಗಿರುತ್ತೆ, ಕಾಲು ಹೋಗಿರುತ್ತೆ ಬಾಂಬ್ ಬ್ಲಾಸ್ಟಲ್ಲಿ, ಕಣ್ಣು ಕೈ ಹೋಗಿ ಕಾಲು ಹೋಗಿದ್ರು ಕೂಡ ಎಷ್ಟು ಹೆಮ್ಮೆ ಇರುತ್ತೆ ಗೊತ್ತಾ. ಏ ಮಿಲ್ಟ್ರಿನ ಓಪನ್ ಆಗಿ ಹೇಳ್ಕೊತಾರೆ, ಏ ನನಗೆ ಆ ಮಿಲ್ಟ್ರಿನಲ್ಲಿ ನನ್ನ ದೇಶಕ್ಕೋಸ್ಕರ ಹೋರಾಟ ಮಾಡಿದಾಗ ನನ್ನ ಕಾಲು ಹೋಯ್ತು ಅಂತ ಓಪ್ ಖುಷಿ ಖುಷಿಯಾಗಿ ಹೇಳ್ಕೋತಾರೆ. ಅವ್ರಿಗೆ ಏನೂ ಅನಿಸಲ್ಲ, ದುಃಖನೇ ಆಗಲ್ಲ. ಆ ಥರ ಇರಬೇಕು, ಗೊತ್ತಾಯ್ತಲ್ಲ. ಹಾಗಾಗಿ ನಾವು ಏನು ಮಾಡುವಾಗ ಯಾವುದೇ ಕಾರಣಕ್ಕೂ ಅಳಬಾರ್ದು. ಮತ್ತು ನೀವು ತುಂಬ ನೀವು ಸಮಾಧಾನ ಮಾಡಿದ್ರು ಕೂಡ ಅಳ್ತಾ ಇತ್ತು ಅಂತಂದರೆ ಅಂಥವ್ರನ್ನ ಇಷ್ಟಪಡಲ್ಲ. ಥೂ ಇವನು ಅಂತ ಹೇಳಿ ಜೀವನಕ್ಕೋಸ್ಕರ ಎದುರ್ಕೋತಾನೆ, ದುಡ್ಡುಗೋಸ್ಕರ ಎದುರ್ಕೋತಾನೆ, ಥೂ ಇವನ್ ಸವಾಸ ಮಾಡಬಾರ್ದಪ್ಪ ಅಂತ ಮನಸ್ಸಲ್ಲಿ ಬೈಕೊಂಡು ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ಯಾರಿಗೂ ಕೂಡ ನೀವು ಹತ್ಕೊಂಡು ನೀವು ಹೇಳಕ್ಕೆ ಹೋಗ್ಬೇಡಿ, ಗೊತ್ತಲ್ಲ. ತಕ್ಷಣ ಸಮಾಧಾನ ಮಾಡ್ಕೊಬಿಡ್ಬೇಕು. ಸಮಾಧಾನ ಮಾಡೋ ಆಗುತ್ತೆ, ಚಿಂತೆ ಆಗುತ್ತೆ. ಮತ್ತು ಅಳುವವರನ್ನು ಏನು ಮಾಡ್ತಾರೆ, ಕೇರ್ಲೆಸ್ ಮಾಡ್ಬಿಡ್ತಾರೆ. ಏ ಸರಿ ಇಲ್ಲ ಇವನು, ಏ ಯಾವಾಗಲೂ ಅಳ್ತಾ ಇರ್ತಾನೆ, ಏನೋ ದೊಡ್ಡದಾಗೋಯ್ತು ಅಂತ ಅಂತ ಅಂದ್ಬಿಟ್ಟು ಕೇರ್ಲೆಸ್ ಮಾಡಿ. ದೇವರು ಕೂಡ ನೀವು ಅಳ್ತಾ ಇತ್ತು ಅಂದರೆ ಚಿಂತೆ ಮಾಡ್ತಾ ಕೇರ್ಲೆಸ್ ಮಾಡಿಬಿಡ್ತಾನೆ. ಜನಗಳು ಅಷ್ಟೇ, ದೇವರು ಅಷ್ಟೇ. ಅದಕ್ಕೋಸ್ಕರ ಹೌದು ಆಗಿದೆ ಸಮಸ್ಯೆ, ನಾವು ಹತ್ರ ಕೂತ್ಕೊಂಡು ಏನು ಪ್ರಯೋಜನ, ನೆಕ್ಸ್ಟ್ ಆಗೋದು ನೋಡಬೇಕು ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇರಬೇಕು.
ಜೀವನದಲ್ಲಿ ನನ್ನ ಹತ್ರ ಎಷ್ಟೊಂದು ಜನ ಬರ್ತಾರೆ, ಬಂದು ಬಂದ್ಬಿಟ್ಟು ಅಯ್ಯೋ ಗುರುಗಳೇ ಹಿಂಗಾಗೋಯ್ತು ಅಂತ ಗೊಳೋ ಅಂತ ಕಣ್ಣಲ್ಲಿ ನಾನು ಬಂದು ಬೈತಾ ಇರ್ತೀನಿ. ಏನು ರೀ ಅಂಥದ್ದಾಗಿದೆ, ದುಡ್ಡು ಲಾಸ್ ಆಗಿದೆ, ಹೋಗ್ಲಿ ಬಿಟ್ಟು ಹುಟ್ದಾಗಿಂದ ಏನೋ ತೊಗೊಂಡು ಬಂದ್ರ, ಅಥವಾ ನಿಮ್ಮ ಮಕ್ಕಳು ಮಾತು ಕೇಳಲ್ಲ, ಅಯ್ಯೋ ನಿಮ್ಮ ಮಕ್ಕಳು ಮಕ್ಕಳು ಮಾತು ಕೇಳಲ್ಲ ಅಂತಲೇ ಕೇಳ್ತಾರೆ ಬಿಡಿ, ಇನ್ನೊಂದು ಯಾವ ದಿನ ಯಾವ ದಿನಾರು ಅಕಸ್ಮಾತ್ ಕೇಳಲಿಲ್ವ ಬಿಡಿ, ಅವನು ಯಾಕೆ ನೀವು ನಿಮ್ಮ ಒಂದು ಮೋಹದ ಒಂದು ಪಂಜರದಲ್ಲಿ ಇಡ್ತೀರಾ, ನೀವು ಮೋಹದ ಜೈಲಿನಲ್ಲಿ ಹಾಕ್ತೀರಾ, ಬಿಡಿ ಅವ್ರು ಇಷ್ಟ ಬಂದಂಗಿರಲಿ, ನಿಮ್ಮದೇ ನಡಿಬೇಕು ಅಂತ ಏನು ರೂಲ್ಸು, ಹೌದ್ ತಾನೆ? ಹಾಗಾಗಿ ಹಂಗೆ ಆಗಲ್ಲ. ಅದಕ್ಕೋಸ್ಕರ ನೀವು ಅದನ್ನು ಚಿಂತೆ ಮಾಡಬೇಡಿ, ಅಳಬೇಡಿ ಲೈಫಲ್ಲಿ. ಇದು ಅದ್ಭುತವಾದಂಥ ಒಂದು ವಿಚಾರ, ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇನ್ನು ನಿಮ್ಮ ಯಜಮಾನರು ಕೆಲಸ ಮಾಡುವಂತಹ ಒಂದು ಜಾಗದಲ್ಲಿ ಸಮಸ್ಯೆ ಆಗ್ತಾಯಿತ್ತು, ಕಿರುಕುಳ ಕೊಡ್ತಾಯಿತ್ತು ಮೇಲಧಿಕಾರಿಗಳು ಅಥವಾ ಇನ್ಯಾರು ತೊಂದರೆ ಕೊಡ್ತಾಯಿತ್ತು ಅಂತಂದರೆ, ನಾನು ಹೇಳುವಂಥ ಒಂದು ಸರಳವಾದ ತಂತ್ರವನ್ನು ಮಾಡಿ, ಅಥವಾ ನಿಮಗೆ ಯಾವುದಾದ್ರು ಕೆಲ್ ನಿಮ್ಮ ಒಂದು ಆಫೀಸಲ್ಲಿ ನೀವು ಕೆಲಸ ಮಾಡೋ ಜಾಗದಲ್ಲಿ ಶತ್ರುಗಳಿತ್ತು ಅಂದರೆ ತೊಂದರೆ ಕೊಡ್ತಾಯಿತ್ತು ಅಂತಂದರೆ, ನಾನು ಹೇಳುವಂತಹ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟು ನೀವು ಯಾರು ನಿಮ್ಗೆ ತೊಂದರೆ ಕೊಡೋದಿಲ್ಲ ಆಫೀಸಲ್ಲಿ, ಅಷ್ಟು ಚೆನ್ನಾಗಾಗ್ಬಿಡುತ್ತೆ, ಸೈಲೆಂಟಾಗಿ ಆಗ್ಬಿಡುತ್ತೆ, ನಿಮ್ಮ ಬಗ್ಗೆ ಮಾತಾಡೋದೇ ಇಲ್ಲ. ಅದು ಇದನ್ನು ನೀವು ಮನೇಲಿ ಹೆಣ್ಮಕ್ಳು ನಿಮ್ಮ ಆಫೀಸಲ್ಲಿ ತೊಂದರೆ ಕೊಡ್ತಾ ಇದ್ದರೆ ಅವ್ರಿಗೂ ಇದನ್ನು ಮಾಡಿಕೊಡ್ಬೋದು, ಗೊತ್ತಲ್ಲ? ಹಾಗಾಗಿ ಇದನ್ನು ಮಾಡಿಕೊಡಿ. ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಆ ಒಂದು ಇದನ್ನು ಅಂತ ನಾವು ನೋಡೋದಾಯ್ತಂದರೆ, ಏನಿಲ್ಲ, ಸರಳವಾದಂಥ ಸುಲಭವಾದಂಥ ತಂತ್ರವನ್ನು ಮಾಡ್ಕೊಳ್ಳಿ. ಒಂದು ನೀಲಿ ಬಟ್ಟೆ ತೆಗೆದುಕೊಳ್ಳಿ. ನೀಲಿ ಬಟ್ಟೆ ತೆಗೆದುಕೊಂಡು ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಒಂದು ಬೇವಿನ ಕಡ್ಡಿಯನ್ನು ತೆಗೆದುಕೊಳ್ಳಿ. ನೋಡಿ, ಇಷ್ಟೇ ಇಷ್ಟೇ ಬೆರಳಷ್ಟಿರಬೇಕು ಬೇವಿನ ಕಡ್ಡಿನ ತೆಗೆದುಕೋಬೇಕು, ಅಲ್ಲಿಡಬೇಕು. ಮತ್ತು ಹರಳಿ ಕಡ್ಡಿಯನ್ನು ಅದನ್ನು ತೆಗೆದುಕೋ ಅದನ್ನು ಅಲ್ಲಿಡಬೇಕು. ಮತ್ತು ಅಂಕೋಲೆ ಕಡ್ಡಿ ಅಂತ ಬರುತ್ತೆ, ಇದು ಅಷ್ಟೇ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇದನ್ನು ಕೂಡ ಅದನ್ನೇ ಅದಲ್ಲೇ ಇಡಬೇಕು. ಇಟ್ಟು ನಂತರ ನೀವೇನು ಮಾಡಬೇಕು ಅಂತಂದರೆ, ಅದಕ್ಕೆ ಬಿಲ್ವಪತ್ರೆ ಅಥವಾ ರುದ್ರಾಕ್ಷಿ ಫಸ್ಟ್ ಇಡಬೇಕು, ಆದಮೇಲೆ ಬಿಲ್ಪತ್ರೆ ಹಾಕಬೇಕು. ಹಾಕ್ ಹಾಕಿದ ನಂತರ ನೀವೇನು ಮಾಡಬೇಕು ಅಂತಂದರೆ, ಈ ಅರಿಶಿಣ ಬರುತ್ತಲ್ಲ, ಅರಿಶಿಣದ ಪೌಡ್ರು ಸ್ವಲ್ಪ ಅದಕ್ಕೆ ಹಾಕಬೇಕು. ಇದೆಲ್ಲ ಯಂತ್ರ, ಇದು ನಾನು ಮಾಡೋವಂಥದ್ದು. ಈ ಯಂತ್ರ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತಂದರೆ, ನೀವು ಏನು ಸಂಕಲ್ಪ ಮಾಡಿ ಇಟ್ಕೊಂಡು ಆಫೀಸಲ್ಲಿ ಇಡ್ತಾರೆ ಅದೇ ಥರ ಕೆಲಸ ಆಗುತ್ತೆ. ನಾನು ಒಂದು ಹುಡುಗಿ ಬಂದಿತ್ತು, ಗುರುಗಳೇ ನಮ್ಮ ಆಫೀಸಲ್ಲಿ ನಾನೊಬ್ಬಳೆ ಹುಡುಗಿ, ನಾಲ್ಕು ಜನ ಹುಡುಗರು ನಂಗೆ ಹಿಂಸೆ ಕೊಡ್ತಾಯಿದ್ದಾರೆ, ಇದೇನೇನೋ ಟಾರ್ಚರ್ ಹೇಳ್ತು. ನಾನು ಇದೇ ಯಂತ್ರನ ನಾನು ಅದು ಮಾಡಿಕೊಟ್ಟೆ. ಒಂದು ತಿಂಗಳಲ್ಲಿ ಎಲ್ಲ ಆಟೋಮೆಟಿಕ್ಕಾಗಿ ಹುಡುಗರೆಲ್ಲ ಕೆಲಸ ಬಿಟ್ಟು ಅವರಾಗಿದ್ದವರು ಹೊರ್ಟೋಗ್ಬಿಟ್ರು. ಈ ಹುಡುಗಿನ ಅಲ್ಲಿ ಬಾಸ್ ಥರ ಕೆಲಸ ಮಾಡ್ತಾಯಿದ್ದೆ, ಅಷ್ಟು ಚೆನ್ನಾಗಿ ಆಗತ್ತೆ, ಗೊತ್ತಲ್ಲ. ನೀವೇನು ಮಾಡಬೇಕು ಅಂತಂದರೆ, ಅದಕ್ಕೆ ಅರಿಶಿಣದ ಪೌಡ್ರನ್ನು ಹಾಕಬೇಕು, ಮತ್ತು ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಬೇಕು. ಇದೆಲ್ಲ ಶನಿಕಾರಕತ್ವ, ನಿಮ್ಗೆ ಯಾರು ತೊಂದರೆ ಮಾಡೋಕೆ ಅವ್ರಿಗೆ ರಿವರ್ಸ್ ಆಗತ್ತೆ. ಅರಿಶಿಣ ಅಂತಂದರೆ ಗುರುಬಲ.
ಮತ್ತು ಕಾಳುಮೆಣಸು, ಐದಾರು ಕಾಳುಮೆಣಸು, ಕಾಲಭೈರವ ಅದೆಲ್ಲ. ಮತ್ತು ಬಿಳಿ ಸಾಸಿವೆ, ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡೋದಕ್ಕೆ ಬಿಳಿ ಸಾಸಿವೆ, ಮತ್ತು ಋಣಭಾರ ಇದು ಮಾಡೋದಕ್ಕೆ ಇಷ್ಟನ್ನು ಅದ್ರ ಒಳಗಡೆ ಹಾಕಿ ನೀಲಿ ಬಟ್ಟೆ ಹಾಕಿ ಅದನ್ನು ನೀಟಾಗಿ ಅದನ್ನು ಗಂಟನ್ನು ಕಟ್ಟಬೇಕು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀವಿ, ಸಾಲಗಾರರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಕೂಗಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡೋದು ಅಂತದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಿಮ್ಗೆ ಹಣಕಾಸಿನ ಸಮಸ್ಯೆ ಏನಂಥದ್ದಿಲ್ಲ, ಸಾಲಗಿಲ್ಲ ಏನೂ ಮಾಡಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಜುಕೇಷನ್ ಒಂದು ಹತ್ತು ಹದಿನೈದು ಲಕ್ಷ ಖರ್ಚಾಗುತ್ತೆ ಅಂತೆ. ಅದಿಲ್ಲ ಗುರುಗಳೇ, ಎಂ ಬಿ ಎ ಅದು ಇದು ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅಥವಾ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರುಗಳು ಕಾರು ಗೀರು ತಗೊಂಡು ಒಡವೆಗಳನ್ನ ಮಾಡಿಸ್ಕೊಂಡು ಒಳ್ಳೆ ಸೈಟ್ ಗೀಟ್ ಮಾಡ್ಕೊಂಡು ತುಂಬ ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ. ನಾವು ಬುದ್ಧಿ ಹೇಳಿರೋಂಥ ಹುಡುಗರುಗಳು, ಅದು ನಾವಿನ್ನೂ ಹಾಗೆ ಇದೀವಿ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ. ಅದಕ್ಕೋಸ್ಕರ ಯಾವ್ದಾರು ಒಂದು ಪವರ್ಫುಲ್ ಆಗಿರೋಂಥದ್ದು ಏನಾದ್ರು ಮಾಡಿಕೊಡಿ ಗುರುಗಳೇ. ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಇದಕ್ಕೆ ಇದು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ನಿಶ್ ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂತಹ ಒಂದು ಯಂತ್ರ ನೋಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಂಡೋಗೋಕ್ಕಾಗೋದು, ಎಲ್ಲರೂ ಕೂಡ ಸುಲಭವಾಗಿ ತಗೊಂಡೋಗೋಕ್ಕಾಗಲ್ಲ. ನಿಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಮರ್ತುಬಿಡಿ, ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಎಂಥ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಒಂದು ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿ ಹೇಗೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡಿ. ಗಂಟನ್ನು ಕಟ್ಟಿ ಅಥವಾ ಗಂಟನ್ನು ಅದನ್ನು ಮಡಿಸಿ ದಾರವನ್ನು ನೀಟಾಗಿ ಸುತ್ತಬೇಕು. ಅದೆಲ್ಲ ಒಂದು ಎರಡು ಮೂರು ಹಾಕ್ಬಿಟ್ಟು ಅದ್ಮೇಲೆ ಇದೆ ನಾನು ಹೇಳಂಥದ್ದೆಲ್ಲ ಹಾಕಿ ಸುತ್ತಬೇಕು, ಚೆನ್ನಾಗಿ ಸುತ್ತಬೇಕು. ಯಾವುದಾದಲ್ಲಿ ಯಾವ ದಾರ ಆದರೂ ಪರವಾಗಿಲ್ಲ. ನೀವು ಹಳದಿ ಬಟ್ಟೆ ಅಥವಾ ನೀಲಿ ಬಟ್ಟೆ ಹಾಕಿದ್ರೆ ನೀಲಿ ದಾರನೇ ಇಟ್ಟರೆ ಒಳ್ಳೆಯದು. ಕೆಂಪು ಅಥವಾ ಹಳದಿ ಅಥವಾ ನೀಲಿ ಮೂರು ಕಲರಲ್ಲಿ ಯಾವ ದಾರನಾರು ಕೂಡ ಸುತ್ತಬೋದು. ದಾರಕ್ಕೆ ಎಂಥದ್ದೇ ಅಂತಲ್ಲ, ಯಾವ ದಾರ ಕಪ್ಪು ದಾರ ಸುತ್ತಲೂ ನಡೀತೆ. ಬಟ್ ಇದು ಸುತ್ತ ತುಂಬ ಶ್ರೇಷ್ಠ. ಯಾವುದ್ಯಾವುದು?
ಕೆಂಪು, ಹಳದಿ ಮತ್ತು ನೀಲಿ ದಾರವನ್ನು ನೀಟಾಗಿ ಸುತ್ತಿ, ಅದೆಲ್ಲೂ ಚೆಲ್ಲಬಾರ್ದು. ನೀವು ಹಾಕಿರ್ತಿರಲ್ಲ ಪೌಡ್ರುಗಳು, ಏನಂತಂದರೆ ಅರಿಶಿಣದ ಪುಡಿ ಮತ್ತು ಕಪ್ಪೆಳ್ಳು, ಅದೇನು ಚೆಲ್ಲದಿದ್ದಂಗೆ ಆ ಬಟ್ಟೆನ ಸುತ್ತಿ ನೀಟಾಗಿ ಸುತ್ತಬಿಟ್ಟು ಇದನ್ನು ಸಂಕಲ್ಪ ಮಾಡಿ, ನನಗೆ ಆಫೀಸಲ್ಲಿ ಯಾರೇ ಯಾವುದೇ ಕಾರಣಕ್ಕೂ ಯಾರೂ ಕೂಡ ತೊಂದರೆ ಕೊಡಬಾರದು ಅಂತ ಹೇಳಿ ಇದನ್ನು ನೀವು ನೀವು ಆಫೀಸಲ್ಲಿ ಇರುವಂಥ ಡ್ರಾಯರು ಅಥವಾ ಏನಾದ್ರು ಆಫೀಸಲ್ಲಿ ಇಡಬೇಕು. ನಿಮ್ಮದೇ ಆದಂಥ ಒಂದು ಟಿಫನ್ ಬಾಕ್ಸಲ್ಲಿ ಇಡೋದಕ್ಕೆ ಒಂದು ಜಾಗ ಕೊಟ್ಟಿರ್ತಾರೆ ಗೊತ್ತಲ್ಲ, ಆ ಒಂದು ಜಾಗದಲ್ಲಿ ಇಟ್ಬಿಡಬೇಕು. ಇಟ್ಟು ಇಡೀ ನೋಡಿ ಆಫೀಸಲ್ಲಿ ಯಾವುದೇ ರೀತಿಯಂಥ ಒಂದು ಕಿರುಕುಳ ಆಗೋದೇ ಇಲ್ಲ. ಅಷ್ಟು ಚೆನ್ನಾಗಾಗತ್ತೆ, ಅಷ್ಟು ಒಳ್ಳೆಯದಾಗತ್ತೆ. ಯಾವುದೇ ರೀತಿಯಂಥ ತೊಂದರೆ ಇತ್ತು ಅಂತಂದರೆ ನಿಮ್ಮ ಕೆಲಸ ಮಾಡುವಂಥ ಜಾಗದಲ್ಲಿ ಅಥವಾ ನಿಮ್ಮ ಯಜಮಾನರು ಕೆಲಸ ಮಾಡುವಂಥ ಜಾಗದಲ್ಲಿ ಶತ್ರುಬಾಧೆ ಆಗಿರ್ಬೋದು, ಕಣ್ದೃಷ್ಟಿ ಆಗಿರ್ಬೋದು, ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗಲೇಬೇಕು, ಹಾಗೆ ಆಗುತ್ತೆ. ಯಾಕಂದರೆ ಇದು ಮಾಡಿ ಅನುಭವ ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅವ್ರಿಗೂ ಹೇಳಿದ್ದೀನಿ, ಅವರು ಮಾಡ್ಕೊಂಡು ಅವ್ರಿಗೂ ಒಳ್ಳೆಯದಾಗ್ತಾಯಿದೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತದೆ. ವಿಶೇಷವಾದ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸುವ. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ಯಂತ್ರ ಮಂತ್ರ ತಂತ್ರ ಶಿಬಿರ, ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ನೀವು ಜೀವನದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೋತೀರಾ. ಗೊತ್ತಲ್ಲ? ನೀವು ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಮತ್ತು ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ನಿಮ್ಮ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಸಿಗ್ಲ ಸಿಗ್ಲ ಅಂತಂದರೆ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡ್ಕೋ, ಅದು ಸರಿ ಹೋಗುತ್ತೆ. ಎಲ್ಲ ರೀತಿಯಂಥ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ ಗೊತ್ತಲ್ಲ. ಅದಕ್ಕೋಸ್ಕರ ಈ ಒಂದು ಶಿಬಿರವನ್ನು, ಇದು ತಿಂಗಳ ಕೊನೆ ಶನಿವಾರ ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಮತ್ತು ಈ ಒಂದು ಶಿಬಿರದಲ್ಲಿ ಏನು ಅಂತಂದರೆ ಮಂತ್ರ ದೀಕ್ಷೆ, ಆ ಒಂದು ಮಂತ್ರವನ್ನು ಇಟ್ಕೊಂಡ್ರೆ ರಾಮಬಾಣ ಇದ್ದಂಗೆ ಅದು. ಅದು ಎಂಥ ಸಮಸ್ಯೆನಾದರೂ ಕೂಡ ಅದೊಂದೇ ಮಂತ್ರ ಸಾಕು ಅದು ಬಗೆಹರಿಸೋದಕ್ಕೆ. ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ, ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಮತ್ತು ಈ ಒಂದು ಕೋರ್ಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕಾಯಿಲೆ ಬೀಳೋದಿಲ್ಲ, ಅನಾರೋಗ್ಯದ ಸಮಸ್ಯೆ ಹೊರಟೋಗ್ಬಿಡುತ್ತೆ. ಲೈಫಲ್ಲಿ ಎಂಥ ಸಮಸ್ಯೆಗಳಿದೆ ಮತ್ತು ನೂರೆಂಟು ಆಲೋಚನೆಗಳು ಹೊರಟೋಗ್ಬಿಡುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು. ಮತ್ತು ನಿಮ್ಮ ಜೀವನದಲ್ಲಿ ತುಂಬ ಸಮಸ್ಯೆ ಒದ್ದಾಡ್ತಾ ಇದೆ, ಇನ್ಮೇಲೆ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ. ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ನಾನು ಹೇಳಿದ್ದು ಕೇವಲ ಮೂರೇ ನಿಮಿಷ ಮಾಡಿದ್ರೆ ಸಾಕು. ಇದು ನೀವು ನಿಮಗಾಗಿ ಮತ್ತು ನಿಮ್ಮವರಿಗಾಗಿ ಮತ್ತು ನಿಮ್ಮ ಸಮಸ್ಯೆಗಳ ಬರೆಯೋದಕ್ಕೋಸ್ಕರ ನೀವು ಮಾಡಿಕೊಳ್ಳಿ. ಮತ್ತು ಆ ಸಮಸ್ಯೆಗಳು ಬರದೇ ತಿಳಿ ತಡೆಯೋದಕ್ಕೋಸ್ಕರ ಈ ಮಂತ ಈ ಒಂದು ಮುದ್ರಾ ಯೋಗವನ್ನು ನೀವು ಅಟೆಂಡ್ ಮಾಡಿ. ಮುದ್ರಾ ಶಿಬಿರ, ಮುದ್ರೆಗಳು ಹೇಳ್ಕೊಳ್ಳಿ. ಮುದ್ರೆ ನೀವು ನೀವು ಹೇಳ್ಕೊಟ್ಬಿಡ್ತು ಅಂತಂದ್ರೆ ಒಂದು ಮುದ್ರೆ ಸಾಕು, ನಿಮ್ಮ ಎಲ್ಲ ನೂರ ಎಂಟು ಕಾಯಿಲೆಗಳಿದ್ರೆ ನಿವಾರಣೆ ಆಗುತ್ತೆ. ಒಂದೇ ಮುದ್ರೆ.
ಎಲ್ಲ ಮುದ್ರೆನೂ ತಿಳಿಸ್ಕೊಳ್ಬೋದು. ಬಟ್ ಅಂತಂದರೆ ಒಂದು ಮುದ್ರೆಯಲ್ಲಿ ಎಲ್ಲ ಬಗೆಹರುತ್ತೆ, ಅದನ್ನ ಮುದ್ರೆನೇ ಮಾಡಿ. ನಿಮಗೆ ಹಿಂದೆ ಹಿಂದೆ ಕಾಯಿಲೆಗಳು ಹೊರಟೋಗುತ್ತೆ ಬಂದಿರೋದು, ಮುಂದೆ ಆ ಸಮಸ್ಯೆ ಆ ಕಾಯಿಲೆಗಳು ಬರೋದಿಲ್ಲ. ಎಂಥ ನೋವಿದ್ರೆ ವಿತಿನ್ ತರ್ಟಿ ಟು ಟು ಫೋರ್ ಒಂದು ನಿಮಿಷ ನಿಮಗೆ ಆ ಶಿಬಿರದಲ್ಲಿ ನಿಮಗೆ ತೋರಿಸ್ತೀನಿ ನಾನು, ಇಲ್ಲ ಅದು ಗುಣ ಆಗಿದೆ ಅಂತ ನೀವಾಗಿ ನೀವೇ ಹೇಳ್ತಾರೆ. ನಾನು ಮಾಡಲ್ಲ, ನಿಮ್ಮ ಕೈಲಿಂದ ಮಾಡಿಸ್ತಾ ಅಂತ ಒಂದು ಅದ್ಭುತವಾದಂಥ ಒಂದು ಬ್ರಹ್ಮವಿದ್ಯೆಯನ್ನು ಹೇಳ್ಕೊಡ್ತೀನಿ. ನಿಮ್ಮ ಹಳೆ ಚಿಂತೆ ಗಿಂತೆ ಎಲ್ಲ ಇದೆಲ್ಲ ಎಲ್ಲ ಕಿತ್ತು ಬಿಸಾಕ್ಬಿಡ್ತೀರಿ ನೀವು, ದೂರ ಕಳಿಸ್ತಾ ಇರ್ತೀರಿ ನೀವು. ಇಂಥ ಒಂದು ಅದ್ಭುತವಾದಂಥ ಯಂತ್ರ ಮಂತ್ರ ಶಿಬಿರವನ್ನು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ಲೈಫಲ್ಲಿ ಒಂದು ಸರಿ ಅಟೆಂಡ್ ಮಾಡಿ. ಭಾಳಷ್ಟು ಜನ ಇವಾಗೆಲ್ಲ ಅಟೆಂಡ್ ಮಾಡಿ ಅದು ಕುಂಡಲಿನಿ ತಂತ್ರ. ನಾನು ಹೇಳ್ಕೊಡ್ತಾ ಇರೋದು ಇವಾಗ ಯಂತ್ರ ಮಂತ್ರ ತಂತ್ರ. ಇದನ್ನು ನೀವು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.